ಅತ್ತೆ, ಊರ್ಗೋಗಿ ಎಷ್ಟೊಂದ್ ದಿನ ಆಗಿತ್ತು, ಇವತ್ತು ಅಪರೂಪದಂಗೆ ಇಲ್ಲಿಗೆ ಬಂದಿದ್ದೀರಿ. ಏನ್ ಮಾಡನಿ ಹೇಳಿ, ಕೋಳಿ ಕುಯ್ಸನ ಮಾವನ್ಗೆ ಹೇಳ್ಬಿಟ್ಟಿ. ಅಯ್ಯೋ ಸುಮ್ಕಿರ್ಲೆ, ಕೋಳಿ ಕುರಿ ಅಂತವ ತಿಂದಿ ತಿಂದಿ ಬೇಜಾರಾಗೋಗದೆ ನಂಗುವೆ. ಹೋಗಿ ಅಚ್ಚುಕಟ್ಟಾಗೆ ಹಸಿ ತೊಗರಿಕಾಯ ತಂದಿ ಉಪ್ಪೆಸ್ರ ಮಾಡದ. ಅತ್ತೆ, ಉಪ್ಪೆಸ್ರು ಮಾಡಿದ್ರೆ ಮಾವ ಬೈತದೆ ಕಣತೆ. ನಾನಿಲ್ಲ ಅಂತ ಅನ್ಬಿಟ್ಟಿ ನಿಮ್ಮ ಮಾವನ್ಗೆ ಕೋಳಿ ಕುರಿ ಅಂತ ಅನ್ಕಂಡಿ ತಂದಿ ತಂದಿ ಮಾಡಿ ಇಕ್ಬಿಟ್ಟಿದ್ದೀರಿ ಅಂತ ಅನ್ನಿ. ಅದ ನಾವೋಗ್ ತರ್ಬೇಕಿತ್ತ, ಮಾವನೆಯ ತಂದಿ ತಂದಿ ಮಾಡಿಸ್ಕಂಡಿ ಉರಿಸ್ಕಂಡಿ ತಿಂತಿತ್ತು ಕಣತೆ ಕೋಳಿಯವು. ಅದಕ್ಕೆಯ ಮನೇಲಿ ಇದ್ದಿದ್ದು ಹುಂಜ ಯಾಟೆ ಒಂದುವೇ ಇಲ್ದಂಗಾಗಿರೋದು. ಅಂಚಂದಕ್ಕಿರೋ ಕೋಳಿಯ ಕವೆ ಕೂರಿಸ್ಬಿಟ್ಟಿ ಹೋಗಿದ್ನಲ್ಲ, ಅಷ್ಟ್ ಮೊಟ್ಟೆ ಎಲ್ಲ ಇದ್ದು ಅಂತ ಅನ್ಕಂಡಿ ಒಂದಾದ್ರುವೆ ಮರಿಯಾಗಕ್ಕೆ ಬುಟ್ನೋ ನಿಮ್ಮ ಮಾವ, ಬುಡ್ನೇ ಇಲ್ವೋ? ಅತ್ತೆ, ಕವೆ ಕೂರ್ಸಿರೋ ಕೋಳಿಯ ಏನ್ ಮಾಡೋದು ಮಾವ ಮರಿನುವೆ ಮಾಡಿಸ್ತು, ಒಸಿ ದಿನ ಚೆನ್ನಾಗೆಯ ಸಾಕ್ತು. ಒಂದ್ ಆರೋ ಏಳೋ ಮರಿ ಉಳ್ಕೊಂಡಿತ್ತು. ಅದು ದೊಡ್ಡದಾಯ್ತ ದೊಡ್ಡದಾಯ್ತವ ಮಾವ ಕುಯ್ಯಿದಿ ಮಾಡಿ ಮಾಡಿ ಅಂತ ಅನ್ಕಂಡಿ ನೆನ್ಕತ್ತಿತ್ತಲ್ಲ, ಅದಕ್ಕೆ ನಾಟಿ ಕೋಳಿನೆಯ ಕುಯ್ದಿ ಕುಯ್ದಿ ಮಾಡ್ಕೊಟ್ಬಿಟ್ಟೆ ಸಾರ. ಅಯ್ಯೋ ಬುಡು, ಬಿಡಂಗ್ಸಲ್ವಾ ನಿಮ್ಮ ಮಾವ? ಅದಕ್ಕೆಯ ನಾಟಿ ಕೋಳಿನೆಯ ತಿನ್ಸಿ ತಿನ್ಸಿ ನಿಮ್ಮ ಮಾವನ ಅಂಡ ದಪ್ಪ ಮಾಡಿದಿ ಕತೆ. ಸುಮ್ಕಿರತ್ತೆ, ಪಾಪ ಮಾವನ್ ಯಾಕೆ ಅಂದಿರಿ? ಹ್ಞೂ ಕಣವ, ಮಾವನ್ ತಕ್ ಸೊಸೆ, ಸೊಸೆಗ್ ತಕ್ ಮಾವ ಇದ್ದಾಗ ನಾವೇನವ ಮಾತಾಡಕ್ಕದದು? ಒಕ್ಕಳಿ ಒಂದೆರಡು ಆಡ ತೆಗ್ದಿ ಬಿಟ್ಟಿದ್ನಲ್ಲ ಮೇಯ್ಸಕ್ಕೆ ನಿಮ್ಮ ಮಾವನ್ಗೆ, ಅದ್ನಾದ್ರುವೆ ಉಳ್ಸಿದನೋ ಉಳ್ಸಿಲ್ವೋ ಭೂಪ? ಅತ್ತೆ, ಆಡ ಕುಯ್ದುಬಿಟ್ಟಿ ಏನು ಒಬ್ರೆ ತಿನ್ಕೊಳಕ್ಕದದ? ಆಡ ಮೇಯ್ಸ್ಕೊಂಡದೆ ಕತೆ, ಸುಮ್ಕಿರಿ. ನೀವು ಬರ್ಲಿ ಅಂತ ಅನ್ಕಂಡು ಯಾಕೆ ಕಾಯ್ತಿದೋ? ಯಾಕವ್ವ ನಾನ್ ಬರ್ಲಿ ಅಂತ ಅನ್ಕೊಂಡ್ ಕಾಯ್ಕೊಂಡಿದ್ರಿ? ಅದೇ ಕಣತೆ, ನಿಮ್ಗೆ ಹುಷಾರಿಲ್ಲ ಅಂತ ಅನ್ಬಿಟ್ಟಿ ಕಣ್ಣಲ್ಲಿ ಪೊರೆ ತಗ್ಸಕ್ ಹೋಗಿದ್ರಲ್ಲ, ಆಗ ಮಾವ ಹರಕೆ ಮಾಡ್ಕೊಂಡಿತ್ತು, ನನ್ನ ಹೆಂಡತಿಗೆ ಏನೊಂದುವೆ ಆಗ್ದಂಗೆ ಹುಷಾರಾಗಿ ಬತ್ತು ಅಂತಂದ್ರೆ ಅದ ಕುಯ್ತೀನಿ ಅಂತ ಅನ್ಬಿಟ್ಟಿ. ನಿಮ್ಮ ಮಾವನ್ಗೆ ತಿನ್ನಕ್ಕೊಂದ್ ಕಾರಣ ಬೇಕು ಅಲ್ವಾ? ಅದಕ್ಕಾಗೆ ಹರಕೆ ಎಲ್ಲನೂವೆ ಮಾಡಿದಾನೇನೋ ಕನ್ಬಿಡು. ಏನಾರಾಗ್ಲಿ ಕಣತೆ, ಹರಕೆಗೆ ಅಂತ ಅನ್ಬಿಟ್ಟಿ ಮಾವ ಬಾಯ್ಬಿಟ್ಟಿ ಮಾತಾಡ್ಬಿಟ್ಟದೆ. ಅದ ಈಗ ನೀವು ಬಂದಿದ್ದೀರಲ್ಲ, ಹರಕೆಯ ತೀರ್ಸಿ ಕುಯ್ದಿ ಹಬ್ಬ ಮಾಡ್ಬಿಡದ ಬುಡಿ.
ಸಂಗಾತಿ ನೀನು ದೂರಾದ ಮೇಲೆ ಬದುಕಲ್ಲಿ ಇನ್ನೇನಿದೆ? ಲೇ ಪಾರ್ವತಿ, ಯಾವಾಗ್ಲೂ ಲೇ ಬಂದೆ, ಚೆನ್ನಾಗಿದೀಯನ್ಲೇ? ಈಗಾದ್ರುವೆ ಅಳಿಯನುವೆ ಮಗಳುವೆ ನಿನ್ನ ಊರ್ಗೋಗು ಅಂತ ಅನ್ಬಿಟ್ಟು ಕಳ್ಸಿದ್ರಾ?
ಅಯ್ಯೋ ಹ್ಞೂ ಕಣ್ರಿ, ಚೆನ್ನಾಗವ್ನಿ ಕತೆ, ಬನ್ನಿ. ಈಗ ಬತ್ತಿದ್ದೀರಲ್ಲ, ಎಲ್ಗೋಗಿದ್ರಿ ಇಷ್ಟೊತ್ತುವೆ?
ಅಯ್ಯೋ, ನೀನ್ ಇಲ್ದೆಯ ಮನೇಲಿ ಕೂತ್ಕೊಂಡು ನಾನ್ ತಾನೇ ಏನ್ಲೇ ಮಾಡನೆ? ಅದಕ್ಕೆ ತೋಟದ ಕಡೆಗೆ ತಿರ್ಗಾಡ್ಕ ಬರೋದ ಅಂತ ಅನ್ಕಂಡು ಎರಡು ಆಡಿದ್ವಲ್ಲ ಮೇಯ್ಸಕ್ಕೆ ಅನ್ಕಂಡು ಹೋಗಿದ್ದೆ.
ಹ್ಞೂ, ಗೊತ್ತಾಯ್ತು ಕಂತೋರೆ, ಆಡ ಮೇಯ್ಸ್ಕಂಡು ಯಾಕಾಗ್ ಬಿಟ್ಕೊಂಡಿದ್ದಿ ನೀನು ಅಂತ ಅಂದ್ಬಿಟ್ಟಿ.
ಐ, ಸುಮ್ಕಿರ್ಲೆ, ಕಾಮಿಡಿ ಮಾಡ್ಬೇಡ. ಏನೋ ನಿಂಗೆ ಹುಷಾರಿಲ್ಲ ಅಂತ ಅನ್ಬಿಟ್ಟು ಹರಕೆಯ ಮಾಡಿದೆ.
ಅಲ್ಲ ಕಣಯ್ಯ, ಮಾಡೋದ್ ಮಾಡಿದಿ ಹರಕೆಯ, ಕಣ್ಣನ್ ಪೊರೆ ತರ್ಸಕ್ಕೆ ಹೋಗಿರೋದಕ್ಕೆ ಅದಕ್ಕೂವೆ ಹರಕೆ ಮಾಡಾರ? ಒಕ್ಕಳಿ, ಮಾಡೋದ್ ಮಾಡ್ದೆ ಒಂದ್ ಕೋಳಿಯೋ ಜೋಡಿ ಕೋಳಿಯೋ ಕೊಡ್ತೀನಿ ಅಂತ ಅನ್ಬಿಟ್ಟಿ ಹರಕೆಯ ಮಾಡೋದ ಬಿಟ್ಬಿಟ್ಟಿ ಅಷ್ಟ್ ಚೆನ್ನಾಗಿರೋ ಆಡ್ನೆಯ ಹರಕೆ ಮಾಡಿ ನಿಲ್ಸಿದ್ಯಲ್ಲಯ್ಯ.
ಲೈ, ಸುಮ್ಕೆ ಇರ್ಲೆ, ನಿನ್ಗಿಂತ್ಲುವೆ ಆಡೆಚ್ಲೆ ನನ್ಗೆ.
ಹ್ಞೂ ಬಿಡಪ್ಪ, ನನ್ಗಿಂತ ನಿನ್ಗೆ ಆಡೆ ಛಲ ಬಾಡೆ ಹೆಚ್ಚು ಅಂತ ನನ್ಗೂ ಗೊತ್ತು ಕತೆ.
ಅಯ್ಯೋ ಅತ್ತೆ, ಬುಡಿ, ಬಂದ ತಕ್ಷಣನೇ ಮಾವನ್ಗೆ ಯಾಕಿಂಗೆ ಕೋಳಿ ಕಂಡಿರಿ?
ಅಯ್ಯೋ, ಏನ್ಲೆ ಪಾರ್ವತಿ, ಇಷ್ಟೊಂದು ಸ್ವರ್ಗ ಹೋಗಿದೆಯಲ್ಲ? ಅವ್ವ ಸೊಸೆ, ಹೋಗು, ಅಲ್ಲೊಂದು ಹಿಂದ್ಗಡೆ ಹುಂಜವ ಕಟ್ಟಕ್ಕಿದ್ವಲ್ಲ, ಅದ ಕುಯ್ದು ನಿಮ್ಮ ಅತ್ತೆಗೆ ಸಾರ ಮಾಡೋಗು.
ಏಯ್, ಸುಮ್ನೆ ಕುಂತ್ಕೊಳ್ರಿ. ಬಾಡ್ ತಿನ್ಬೇಕು ಬಾಡ್ ತಿನ್ಬೇಕು ಅಂತ ಅನ್ಕಂಡು ಇರೋದೊಂದು ಹುಂಜನವೇ ಕುಯ್ದಕ್ಕ ಹೋಗ್ಬೇಡಿ ಕತೆ ನೀವು. ಅವೋ ಹೋಗಲಿ, ನಾನು ಹೇಳ್ದಂಗೆ ಉಪ್ಪೆಸ್ರುನುವೆ ಮುದ್ದೆನುವೆ ಮಾಡೋಗು ತಿನ್ನದ. ಆಯ್ತು ಕಣತೆ, ಉಪ್ಪೆಸ್ರುನೆಯ ಮಾಡ್ತೀನಿ.
ಅಲ್ಲ ಕಲೆ ಪಾರ್ವತಿ, ನನ್ನ ಬುಟ್ಬುಟ್ಟಿ ಇಷ್ಟೊಂದ್ ದಿನವ ಹೋಗಿದ್ಯಲ್ಲ, ಗಂಡ ಏನಾಗಿದ್ದನೋ, ಬದುಕಿದನೋ ಸತ್ತಿದನೋ, ಅವ್ನ್ಗೆ ಯಾರು ದಿಕ್ಕು, ಅವ್ನ್ಗೆ ಯಾರು ಬೆನ್ನು ಚೋರು, ಅವ್ನ್ ಬಟ್ಟೆ ಯಾರು ಒಗೆಯೋರು ಅಂತ ಅನ್ಬಿಟ್ಟು ವಸಿನರುವೆ ಯೋಚನೆ ಬರ್ನಿಲ್ವ ನಿಂಗೆ? ನೀನ್ ಇಲ್ದೆಯ ನೋಡು, ನನ್ ಪಾಡು ಹೆಂಗಾಗೋಗದೆ ಅಂತ ಅನ್ಬಿಟ್ಟಿ.
ಆಯ್ತಾಯ್ತು, ಸುಮ್ಕಿರ್ರಿ. ಬಂದವನಲ್ಲ, ಏನು ಬಾರಿ ದಿನ ಹೊಂಟೋಗಿದ್ನ ನಿಮ್ನ ಬಿಟ್ಬಿಟ್ಟಿ. ಸೊಸೆ ಇತ್ತಿಲ್ವಾ ಬಟ್ಟೆ ಗಿಟ್ಟೆ ಒಕ್ಕೊಡಕ್ಕೆ ಮಾಡಕ್ಕೆಲ್ಲವ? ಅಚ್ಚುಕಟ್ಟಾಗಿ ಅವೆಣ್ಣು ಅಡ್ಗೆಯ ಮಾಡಿ ಇಕ್ತಿತ್ತು. ಉಣ್ಕಂಡು ಸ್ನಾನ ಗಿನ ಮಾಡ್ಕಂಡು ಹೋಯ್ತು ಹೊಲ್ತಕ್ಕೆ ಅಂತಂದ್ರೆ ಏನು ಸಂದೊಪ್ಪತ್ತು ಮನೆಗೆ ಬರ್ತಿದ್ರಿ ಅಂತ ಅನ್ಬಿಟ್ಟು ಅವೆಣ್ಣೆ ಹೇಳ್ತಿತ್ತಲ್ಲ, ಇನ್ನೇನಾಗ್ಬೇಕಿತ್ತು ನಿಮ್ಗೆ?
ಅಲ್ಲ ಕಲೆ, ಉಣ್ಣಕ್ಕುವೆ ಬಟ್ಟೆ ಒಗ್ಯಕ್ಕುವೆ ಇತ್ತು ಅಂತಂದ್ರೆ ಇನ್ ಯಾವ್ದಕ್ಕೂ ಬೇಡವೆನ್ಲೆ ಹೆಂಡ್ತಿ ಅನ್ಬಿಟ್ಟಿ.
ಅಯ್ ಥೂ ನಿಮ್ಮ, ಏನ್ರಿ ಮಕ್ಳು ಮೊಮ್ಮಕ್ಳು ಎಲ್ಲ ಕಂಡದ್ ಮೇಕಿಂದವ ಹಿಂಗ್ ಮಾತಾಡ್ತೀರಿ ನೀವು? ಹೊಸಿನಾದ್ರುವೆ ನಾಚ್ಕೊಳ್ಳದ ಕಲ್ತ್ಕಡಿ ಈಗಾದ್ರುವೆ.
ಅಯ್ಯೋ ಸಾಕು ಸುಮ್ನಿರ್ಲೆ, ನಿನ್ ಜೊತೆಲಿ ಮಾತಾಡ್ದೀಯ ಇನ್ಯಾರ ಜೊತೆಲಿ ಮಾತಾಡಕತ್ತದು? ಕಣ್ಕಂಡವ್ರ ಜೊತೆಲೆಲ್ಲವ ಇಲ್ಲ ಆಟ ಆಡಕತ್ತದ ನಾನು.
ಕಂಡವನಿ ಕತೆ, ಸುಮ್ಮನ್ ಕುಂತ್ಕೊಳ್ರಿ. ನಾನಿಲ್ಲ ಅಂತ ಅನ್ಬಿಟ್ಟು ಅದೆಲ್ಲೆಲ್ಲಿ ಜೊಂಡ್ ಮೇಯಕ್ ಹೋಗಿದ್ರ ನೀವು ತಾನೇ? ಪಾರತಕ್ಕ, ಪಾರತಕ್ಕ, ಏನ್ ಮಾಡ್ತಿದಿ? ಯಾರ್ಲೆ ಬಂದಿರೋದು? ಮಂಜಿಯಾ? ಬಾಲೆ ಈ ಕಡಿಕೆ. ಹ್ಞೂ ಕಣ್ ಪಾರತಕ್ಕ, ನಾನೇ ಬಂದಿದ್ದು. ಹ್ಞೂ ಹೇಳಲೆ ಮಂಜಿ, ಎಲ್ಗೋಗಿದೆ? ಈ ಕಡೆಗೆ ಬಂದಿದ್ಯಲ್ಲ ಈಗ? ಅಕ್ಕವು, ಇಷ್ಟ್ ದಿನವ ಬೇರೆಯವ್ರ ತಾವು ಕೂಲಿ ಕೆಲ್ಸಕ್ಕೆ ಅಲ್ಗೆ ಇಲ್ಗೆ ಅಂತ ಅನ್ಕೊಂಡು ಒಯ್ತಿದೆ. ಈಗ ನೀನ್ ಬಂದಿದ್ಯಲ್ಲ, ನಿಮ್ಮ ಹೊಲಕ್ಕೆಯ ಬತ್ತೀನಿ ನಾಳಿಕಿಂದವ ನಾನುವೇ. ಯಾಕ್ಲೆ, ನಮ್ಮ ಹೊಲ್ತಕ್ಕೆ ಕೂಲಿ ಕೆಲ್ಸಕ್ಕೆ ಬರ್ಬೇಡ ಅಂತ ಏನಾರು ಹೇಳ್ಗಿಳ್ಬಿಟ್ಟು ಹೋಗಿದ್ನ ನಾನು? ಅಯ್ಯೋ, ನೀನ್ ಹೇಳಿದ್ದಿಲ್ಲ ಕಣಕ್ಕ, ಶಿವಪ್ಪಣ್ಣ ಮತ್ತೆ ನಮ್ಮನ್ ಬಿಟ್ಬಿಟ್ಟಿ ಬೇರೆ ಊರವ್ರನ್ನೇ ಕೆಲ್ಸಕ್ಕೆ ಕರ್ಕತ್ತಿದ್ದಿದ್ದು. ಅದಕ್ಕೆ ನಾವ್ ಯಾರುವೇ ನಿಮ್ಮ ಹೊಲ್ತಕ್ಕೆ ಕೆಲ್ಸಕ್ಕೆ ಬರ್ತಿದ್ದಿಲ್ಲ ಇಷ್ಟ್ ದಿನವ. ರೀ, ಯಾಕ್ರಿ ನಮ್ಮೂರವ್ರನ್ನ ಬಿಟ್ಬಿಟ್ಟಿ ಕೂಲಿ ಕೆಲ್ಸಕ್ಕೆ ಹೊರಗಡೆಕಿಂದವ ಎಣ್ಣೆಲ್ ಕಾಳ ಕರೆಸ್ತಿದ್ರ ನೀವು?
ಅಯ್ಯೋ ಆಗ್ಲೇಯ, ಇವಳು ಬಂದು ಹೇಳೇ ಬಿಟ್ಲಲ್ಲಪ್ಪ ನನ್ನ ಹೆಂಡ್ತಿಗೆ. ತೂತರಿಕೆ, ಈಗ ಇವಳು ಬರೋದ್ ಗೊತ್ತಾಗಿದ್ದಿದ್ರೆ ಒಂದ್ ನಾಲ್ಕಾರು ದಿನದಿಂದವ ಈ ಊರ್ನವ್ರನ್ನೆಯ ಕೆಲ್ಸಕ್ಕೆ ಕರಿಬೋದಿತ್ತು. ಆಗ ಯಾರುವೇ ಬಂದು ಇವಳಿಗೆ ಹೇಳ್ತಿದ್ದಿಲ್ಲ ಚಾಡಿಯ. ಈಗ ಅಪ್ಪಿತಪ್ಪಿ ಏನಾದ್ರೂ ನಾನು ತೋಟದ ಮನೆಯಲ್ಲಿ ಆ ಅಂಗನವಾಡಿ ಮೇಡಮ್ನ ಕರ್ಕೊಂಡ್ ಬಂದು ಇರಿಸ್ಕೊಂಡಿದ್ದೆ ಅಂತ ಅನ್ಬಿಟ್ಟು ಗೊತ್ತಾಗೋಯ್ತು ಇವಳಿಗೆ ಅಂತ ಅಂದ್ರೆ ನನ್ನ ಪುಟ್ಟಳ.
ರೀ, ಇದ್ಯಾಕ್ರಿ ಹತ್ ಕಡೆಗ್ ಮೊಕ್ಕ ಹಾಕಂಡು ನಿಂತಿದ್ದೀರಲ್ಲ ನಾನ್ ಕೇಳಿದ ತಕ್ಷಣನೇಯ?
ಲೈ, ಹಂಗೆಲ್ಲವ ಏನು ಇಲ್ಲ ಕತೆ ಹೇಳು. ನಾನು ಬ್ಯಾರೆ ಊರಿಂದವ ಕೂಲಿ ಕೆಲ್ಸದವ್ರು ಬರ್ತೀನಿ ಅಂತ ಅನ್ಬಿಟ್ಟು ಬಂದು ಕೇಳ್ಕೊಂಡಿದ್ರು. ಅದಕ್ಕಾಗಿ ಅವ್ರನ್ನ ಕರೆಸಿ ಕೆಲಸ ಮಾಡಿಸ್ತಿದ್ದೆ ಅಷ್ಟೇಯ. ಈ ಊರವರೆಲ್ಲವ ಬ್ಯಾರೆ ಊರಿಗೆ ಹೋಯ್ತು ಅಂತ ಅಂದ್ರೆ ಕೂಲಿಯ ಜಾಸ್ತಿ ಕೊಡ್ತಾರೆ ಅಂತ ಅನ್ಕಂಡು ಹೆಂಗಸರೆಲ್ಲ ಮಾತಾಡ್ಕೊಂಡು ಅಲ್ಲಿಗೆ ಕೂಲಿ ಕೆಲ್ಸಕ್ಕೆ ಹೋಯ್ತಿದ್ರಲ್ಲ, ಆಗ ಮಂಜಕ್ಕ ಇಲ್ಲೇಯ ಕೆಲಸ ಮಾಡ್ತೀನಿ ಅಂತ ಅಂದ್ಬಿಟ್ಟು ಒಂದಿನ ಕೇಳಿದ್ಲು. ಆಮ್ಯಾಕ ಅವಳುವೆ ಬ್ಯಾರೆ ಊರಿಗೆ ಹೋಯ್ತು ಅಂತ ಅಂದ್ರೆ ಏನ್ ಮಾಡನೆ ಅಂತವ ಬೇಡ ಅಂತ ಅಂದಿದ್ದು ನಾನು.
ಅಷ್ಟೇಯಾ? ನಾನು ಇನ್ನೇನೋ ಅಂತ ಅನ್ಕೊಬಿಟ್ಟಿದ್ದೆ. ಲೇ ಮಂಜಿ, ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ. ನಾಳೆಕಿಂದವ ಭಾಗ್ಯ, ನೀನು, ಪರಿದ ಎಲ್ಲವ ನಮ್ಮ ಹೊಲ್ತಕ್ಕೆಯ ಬನ್ನಿ ಕೆಲ್ಸಕ್ಕೆ. ಸರಿ ಕಣಕ್ಕ, ಹಂಗಾದ್ರೆ ನಾನುವೇ ಒಯ್ತೀನಿ ಮನೆ ಕಡಿಕೆ. ಹ್ಞೂ ಕಲೆ, ಹೋಗು, ನಾನುವೇ ನಾಳಿಕಿಂದವ ಬರ್ತೀನಿ ಹೊಲದ ಕಡಿಕೆಯ. ರೀ, ಈಗ್ಲಾದ್ರೂ ತೀಟ ಹೇಳ್ತಿದ್ದೀರೋ, ಸುಳ್ಗೆಳ್ಳು ಹೇಳ್ತಿದ್ದೀರೋ? ಈ ಊರವ್ರು ಯಾರು ಬತ್ತು ಅಂತಂದ್ರೆ ನಿಮ್ ಗೋಳು ಗೊತ್ತಾಗೋಯ್ತದೆ ಅಂತ ಅಂದ್ಬಿಟ್ಟಿ.
ಏ ಇಲ್ಲ ಕಲೆ, ನಿಜನೇ ಹೇಳ್ತಾವ್ನಿ.
ಸರಿ ಸರಿ ಕತೆ, ಹೋಗಿ ಮಾಡಕ್ಕೆ ಏನಾರು ಕೆಲ್ಸಿದ್ರೆ ಮಾಡೋಗಿ.
ಯಪ್ಪ ದೇವ್ರೇ, ಇವಳ ಕೈಯಿಂದವ ತಪ್ಪಿಸ್ಕೊಳ್ಳೋದು ಭಾರಿ ಕಷ್ಟ ಅದೇ ಕಣೋ. ಮೊದ್ಲು ಹೋಗಿ ಅಂಗನವಾಡಿ ಮೇಡಮ್ಮ ಬ್ಯಾರೆ ಕಡಿಕೆ ಎಲ್ಗಾದ್ರೂ ಇರಿಸ್ಬೇಕು. ತೋಟದಲ್ಲಿ ಏನಾರು ಅವಳೆ ಅವಳೆ ಅಂತ ಅನ್ಬಿಟ್ಟು ಗೊತ್ತಾಗೋಯ್ತು ಅಂತಂದ್ರೆ ಇವಳು ಪುಟ್ಟಳ ರಾಕ್ಸಿ ನನ್ನ. ವೀಕ್ಷಕರೇ, ನೋಡ್ತಾ ಇದ್ದೀರಲ್ಲ, ನಾನು ಆ ಅಂಗನವಾಡಿ ಮೇಡಮ ಇಟ್ಕೊಂಡಿರೋದು ಪಾರ್ವತಿಗೆ ಗೊತ್ತಿಲ್ಲ. ನೀವೇ ಯಾರಿಗೂ ಹೇಳಕ್ ಹೋಗ್ಬೇಡಿ ಆಯ್ತಾ? ಈಗ ತಾನೇ ಪಾರ್ವತಿ ಊರಿಂದ ಬಂದವಳೆ. ಅವಳ ಬಗ್ಗೆ ನಿಮ್ಗೆ ಏನ್ ಅನಿಸ್ತು ಅಂತ ಅನ್ಬಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ಕತೆಗಳನ್ನ ನೋಡ್ರಪ್ಪ.